Audio Jungle. Audio Jungle.
ನಮಸ್ಕಾರ ಪ್ರಿಯ ವೀಕ್ಷಕರ. ಮಕ್ಕಳ ಅಡುಗೆ ಸಾಮಗ್ರಿಗಳಿಗೆ ಕನ್ನ ಹಾಕಿದ ಶಿಕ್ಷಕರು ಹಾಗೂ ಅಡುಗೆ ಸಿಬ್ಬಂದಿಗಳು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸುರುಣಿಗಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಹೆಣ್ಣು ಹಾಗೂ ಗಂಡು ಮಕ್ಕಳ ಶಾಲೆಯಲ್ಲಿ ರಾಜ್ಯ ಸರ್ಕಾರ ಬಡ ಮಕ್ಕಳು ಹಸಿವಿನಿಂದ ಇರಬಾರದು ಅಂತ ಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿ ಊಟದ ವ್ಯವಸ್ಥೆಯನ್ನ ನಡೆಸ್ತಾ ಇದೆ. ಆದರೆ ಶಾಲೆಯ ಶಿಕ್ಷಕರು ಸಿಬ್ಬಂದಿಗಳು ಆಹಾರ ಸಾಮಗ್ರಿಗಳನ್ನ ಕಳ್ಳತನ ಮಾಡ್ತಾ ಇರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಮಕ್ಕಳ ಹೊಟ್ಟೆ ಸೇರ್ಬೇಕಾಗಿದ್ದ ಆಹಾರ ಪದಾರ್ಥಗಳನ್ನ ಶಿಕ್ಷಕರು ಹಾಗೂ ಅಡುಗೆಯವರು ಕಳ್ಳತನ ಮಾಡಿ ಸಾಗಿಸ್ತಾ ಇದ್ದಾರೆ. ಇದೇ ರೀತಿ ಹಲವಾರು ದಿನಗಳಿಂದ ಇಂದಿನಿಂದ ಅಡಿಗೆಯವರು ಹಾಗೂ ಶಿಕ್ಷಕರು ಸೇರಿಕೊಂಡು ಅಕ್ಕಿ ಅಡಿಗೆ ಸಾಮಗ್ರಿ ಸಾಗಿಸ್ತಾ ಇರುವ ಮಾಹಿತಿ ಇದ್ದುದರಿಂದ ಅವರಿಗಾಗಿ ಕಾಯ್ತಾ ಇದ್ವಿ. ಅಡಿಗೆ ಸಿಬ್ಬಂದಿ ಇದೇ ಸಮಯದಲ್ಲಿ ಶಾಲೆಯಿಂದ ಅಕ್ಕಿ ಹಾಗೂ ಹಾಲಿನ ಪ್ಯಾಕೆಟು, ತರಕಾರಿ ಇತರ ಸಾಮಗ್ರಿಗಳನ್ನು ಸಾಗಿಸುವ ಸಮಯದಲ್ಲಿ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಹಿಡಿದು ಹಾಕಿದ್ರು ಅಂತ ಗ್ರಾಮದ ನಿವಾಸಿ ರಮೇಶ್ ಹಂಗನಕಟ್ಟಿ ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರಮೇಶ್ ಹಂಗನಕಟ್ಟಿ, ಬಸವರಾಜ ಮೇಲ್ಮರಿ, ವೀರಭದ್ರಯ್ಯ ಮಠಪತಿ, ಬಸವರಾಜ್ ಕಳ್ಳಿಹಾಳ್, ಈರಣ್ಣ ಶಿರನಹಳ್ಳಿ, ಶಿವರಾಜ್ ರಾಹತರ್, ಶರಣಪ್ಪ ಬಸಾಪುರ್, ಮಾರುತಿ ಭಜಂತ್ರಿ, ಚಂದ್ರು ಚಿಗರಿ ಹಾಗೂ ಊರ ಸಮಸ್ತ ಗುರು ಹಿರಿಯರು, ಗ್ರಾಮದ ಯುವಕರು ಮತ್ತು ಜನರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ರು. ವರದಿ ಸದಾಶಿವ ಮುದ್ಯಮ್ಮನವರು.
ನೋಡಿದ್ರ ಮತ್ ಬೇರೆ ಹಾಕಿಟ್ರ ಅದ್ರೊಳಗ.
ಪಾಕೆಟ್ ಕಟ್ಟಿ ಕಟ್ಟಿ ಚಲೋ ಅಕ್ಕಿ ಮತ್ತೆ
ಚಲ್ ಬಿಡ, ಚಲ್ ಬಿಡ್ರಿ ಹಂಗಾರ. ಬೈಟ್ ಕೊಡಂತವ್ರಿ. ಏ ಪುಟ್ಟ, ಬೈಟ್ ಕೊಡೋಣ.
ಎಸ್ ಡಿ ಎಂ ಸಿ ಅಧ್ಯಕ್ಷರು ಕರ್ಸ್ರಿ, ಮಾತಾಡೋಣ ಅದ್ರ ಕೊಟ್ಟಾಗ. ಅಲ್ರಿ ಅಕ್ಕಾರ ಟೀಚರ, ನಮ್ದು ಕಂಪ್ಲೇಂಟ್ ಬಂದ ಬಂದತ್ರಿ.
ಅಲ್ರಿ, ಈಗ ನಿಮ್ಮ ಹೆಸರು ಹೇಳ್ಬಿಟ್ರ ಅವರು ಡೈರೆಕ್ಟ್ ಆಗಿ.
ಹೊಳ್ಳಿ ಹುಡ್ರು ಹುಡ್ರು ಅನ್ನ ಸರಿ ಮಾಡ ಅಂತ ಹೇಳ್ಯಾರ.
ಬಂದತ್ರ ಅಡಿಗೆನೂ ಸರಿ ಮಾಡಲ್ಲ ಅಂದ್ರೆ
ಇದು ನಿನ್ನೆ ಮೊನ್ನೆ ಆಗಿರ್ಕ ನಾವು ಇದನ್ನ ಪ್ರಸ್ತಾವನೆ ಮಾಡಕತ್ತಿದ್ದು.
ಬಾಳ ದಿನ ನಮ್ಗೆ ಬರಾಕ್ ಕುಂತ ಊರನ್ ಮರ್ಯಾದೆ ಹೋಗ್ಬಾರ್ದು ಅಂತ ಸಂಬಂಧ ಕಾಯ್ಕಂತ ಕುಂತಾರ ನಾವ.
ಆ ನಾವು ಊರಂದು ಸಲಾಗಿ ಇವತ್ತು ಖುದ್ದಾಗೆ ಹಿಡ್ದೇವೆ ಇದನ್ನ.
ಹಾ, ಎದಕ್ ನಮಗ್ ಬಾಳ ಸಲ ಬಾಳ ಸಲ ಹೇಳಕ್ ಕುಂತಾರ್ರಿ, ಸಂಘದ್ರ ಏನ್ ಮಾಡಕ್ ಕುಂತೀರಿ ಅಂತಂದ.
ಹಾ ರೀ, ಇಂಥದ್ರೆ ಇಂಥದ ಇದು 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 ಅಂತ ಎಲ್ಲರ ಕಣ್ಣಿಗೆ ಕಾಣ್ತೈತ್ರಿ.
ನೋಡ್ರಿ, ಅದು ಹೋಲ್ ಬಿಡಿ ಸರ್, ಅದು ಹೋಲಿ ವೇಸ್ಟೇಜ್ ಆಗಲಿ.
ಅದು ಹೋಲ್ರಿ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡಿಲ್ಲ.
ಇದು ಏನಂತ ಹೇಳ್ರಿ ಇದಾಗ.
ಇದಕ್ಕೆ ಇದು ಏನ್ರಿ ಇದು?
ಅಲ್ಲಿ ಬ್ಯಾಳೆ ಅದ ಬರ್ರಿ, ಬೇಕಾ ಚೀಲ ತೋರಿಸ್ತಾವ್ರಿ.
ಇದು ಏನ್ರಿ ಇದು?
ಬ್ಯಾಳೆ ಅದಾವ್ರಿ
ಎಲ್ಲಿ ತೊಂಬ್ರ ಅದನ್ನ ಎತ್ತಿ ಎತ್ತಿಗಿಡು ಎತ್ತಿಡು.
ಕೇಳ್ತೇವೆ ತಡ್ರಿ, ನಾವು ಕೇಳ್ತೇವೆ.
ನೋಡ್ರಿ. ತೆಗಿ ತೆಗಿ, ತೋರ್ಸು, ಇಲ್ಲಿ ತೋರ್ಸು, ತೋರ್ಸು, ಏನಾಗೈತೆ ನೋಡು.
ತೆಗಿ, ಹಿಂಗ್ ತೆಗೆದ್ ತೋರ್ಸದನ್ನ.
ಬ್ಯಾಳೆ ನೋಡಿ, ಬ್ಯಾಳೆ ತೆಗೀರಿ ಅದ್ರಾಗ.
ಈಗ ನೋಡ್ರಿ, ನಾವಿದು
ಕಾಯಿಪಲ್ಯ ಇಲ್ಲ ಅಂದ್ರೆ ಕಾಯಿಪಲ್ಯ ಇಲ್ಲ ಅಂದ್ರ ನೋಡಿಲ್ಲ ಎಲ್ಲಿ ಹೋಗ್ಯದ ಅಂದ್ರ ರವಿ ಸರ್.
ಬ್ಯಾಳೆ ತೆಗೀರಿ ಅದ್ರಾಗ. ಬ್ಯಾಳೆ ನೋಡ್ರಿ,
ನೋಡ್ರಿ, ಇದನ್ನ ಇದನ್ನ ನೋಡ್ರಿ ಇದನ್ನ.
ಬ್ಯಾಳೆ ನೋಡ್ರಿ ಟೀಚರ.
ಇದು ನೋಡಿಲ್ಲ, ನನಗೇನ್ ಹೇಳಕ್ ಹೋಗ್ಬೇಡ್ರಿ, ನನಗೇನ್ ಹೇಳಕ್ ಹೋಗ್ಬೇಡ್ರಿ. ಏನ ನಾನು ಇದನ್ ಮಾಡಾಕ ಹೇಳಿಲ್ಲ. ನಾ ಕಾಯಿಪಲ್ಯ ತಗೊಂಬಂದ್ ಕೊಡು ಅಂದಿರಿ, ಕಾಯಿಪಲ್ಯ ತಗೊಂಬಂದ್ ಕೊಟ್ಟೇನಿ, ಹೌದಾ ಅಲ್ಲ? ಬೆಳಿಗ್
ಏ ನಾವಾದ್ರೂ
ಸರಿ ಸರಿ.
ಹೋಗಿದ್ನ ಇಲ್ಲ?
ನಿಮ್ ಹೆಸರಕ್ಕೆ ನಾವು ಅವ್ರು ಹಂಗಿಲ್ಲ ಅಂತ ನಾವು ವಿಚಾರ ಮಾಡಿದ್ವಿ ನಾವು.
ಏನ ಅಲ್ಲ, ಬೆಳಕಿಂದ ನಾ ಅಲ್ಲಿ ಹೋಗ್ಯಾನ ಹೆಂಗ, ಅಲ್ಲಿ ಇವ್ರಿಗೆ ಹೇಳೇನ ಹೆಂಗ? ಅಲ್ಲೋ ಬಡದಾಡಿ ಇವ್ನೋ ನಮ್ಮ ಮನಿದ್ ಮಾಡಂಗಿಲ್ಲ, ಸಾಲಿದ್ ಹೋಗಿ ಬಡದಾಡಿ ತಗೊಂಬಂದ ಇಟ್ರೆ ಇದನ್ನೆಲ್ಲ ಯಾರ್ ಮಾಡಂದಾರ?
ಏ ನಾವಾದ್ರೂ ನಂಬಿದಿಲ್ಲಣ್ಣ, ಇದು ಒಂದು ಮೂರ್ನಾಲ್ಕು ದಿನ ಆತಲ್ಲ. ನಾವ್ ಇವತ್ತು ಏ ಒಂದ್ ಮೂರ್ನಾಲ್ಕು ದಿನ, ಏ ಬರೀ ನೀವೇ ಹಾಕಿರ್ಬೇಕು ಹೆಂಗ್ ಬಾಳೆ
ಇದನ್ನ ಯಾರ್ ಮಾಡಂದಾರ? ಕಾಯಿಪಲ್ಯ ಯಾರ್ ಅಂದಾರ?
ಆಯ್ತು ಬಾ, ಆಯ್ತು ಬೇ, ನಿಮ್ಗೇನ ಇದು ಮಾಡ್ಬೇಕಂತ ನಾವು ಮಾಡಕ್ಕಾಗಿಲ್ಲ.
ಏನ
ನಾ ನಿಮ್ಗಾದ್ರೆ ಯಾರಾದ್ರೂ ಯಾರು ಬಂದು
ಏ ಏ ಈಗ ಇದು ವಿಚಾರ ಬೇರೆ ಆಗತ್ತೆ.
ನಾವ್ ನೋಡ್ಬೇಕಂದ್ರೆ
ಏನಿಲ್ಲ, ನಾವೇನು ಮಾಡಕ್ಕಿಲ್ಲ. ನಾವು ಗ್ರಾಮ ಸುಮ್ಕಿರ ಯಾಕೆ?
ಇದು ಹೊಲಸೈತೆ ಅಂದ್ರೆ
ಹಾ
ಒಂದ್ ನಿಮಿಷ, ಇದು ಹೊಲಸೈತ್ರಿ ಟೀಚರ್.
ಟೀಚರ, ನಾವ್ ಹಿಡ್ದ ಬಳೆ ಬಚ್ಚ ಬೇರೆ.
ಇದನ್ನ ಹೊಲಸೈತಿ ಅಂದ್ರೆ ಆಯ್ತ್ ಬಿಡುವ, ಇದು ಹೊಲಸೈತಿ, ಇದನ್ನ ತಗೊಂಡ್ ಬರ್ರಿವ.
ಇದು ಬಿಡ್ರಿ, ಇದು ಹೋಗ್ಲಿ ಬಿಡ್ರಿ.
ಹಂಗಾದ್ರ ಹೊಲಸಿದ್ರ ಹೋಳಿ ಗಿಳಿ ತಿಂತಾವ್, ಇದ್ ಯಾಕೆ ಹಾಳ್ ಮಾಡ್ತೀರಿ ಅಂದೆ.
ಇದು ರೀ ಇದು ರೀ
ಇದ್ರದ್ ಏನೈತಲ್ಲ
ಏ ಬಾರ ಇಲ್ಲ, ಏ ಒಂದು ವಿಡಿಯೋ ಮಾಡಿ ಬರ. ಏ ಬರ್ರಿ, ನೀವು ಬರ್ತೀರಿ ಇಲ್ಲ? ಒಂದ್ ನಿಮಿಷ ಬರ್ತೀರಿ ಇಲ್ಲ?
ಏನ ಇದನ್ ತೋರ್ಸಿದ್ ನನಗೆ.
ನಾ ಮಾತಾಡ್
ಬರ್ರಿ ಅಧ್ಯಕ್ಷ,
ತೋಲೆ.
ತರಕಾರಿ ಯಾಕೆ?
ಇಲ್ಲಂಪ ಚಲೋ ಹಾಕ್ಯಾರ.
ಇದ್ರಾಗ ಏನ್ ನೋಡು.
ಇದ್ರಾಗ ಅದಾವ, ಬ್ಯಾಳೆ ಅದಾವ.
ಬಿಡ್ರಿ, ಆ ಕಡೆ ಬಿಡ್ರಿ.
ಬಾ ಈ ಕಡೆ ಬಾ ಈ ಕಡೆ.
ತಡಿ ತಡಿ ತಡಿ.
ಅಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಈ ಸಂಬಂಧಪಟ್ಟ ಅಧಿಕಾರಿಗಳು ಏನದಾರ, ಡಿ ಎಚ್ ಇದು ಡಿ ಆಫೀಸರ್, ಈ ಈ ಶಾಲೆ ಸಿಬ್ಬಂದಿ ಮ್ಯಾಗ ಮತ್ತು ಶಿಕ್ಷಕರ ಮ್ಯಾಗ ಸೂಕ್ತ ಕಾನೂನು ಕ್ರಮ ಜರುಗಿಸ್ಲಿಲ್ಲ ಅಂದ್ರ ನಾವು ಮುಂದಿನ ದಿನ ಹೇಳಿ ನಿಮ್ಮ ತಾ ಏನು ತಾಲೂಕು ಆಫೀಸ್ ಐತಿ ಸಿರಟ್ಟಿ ಒಳಗಡೆ, ಅಲ್ಲಿ ಬಂದು ನಾವು ಪ್ರತಿಭಟನೆ ಮಾಡ್ತೀವಿ.
ಕ್ರಮ ತಗೋಬೇಕು.
ಇದು ನಿಮ್ಗೆ ಎಚ್ಚರಿಕೆ ಅಂತ ತಿಳ್ಕೊಂಡು ಇದನ್ನ ಏನು ಆಕ್ಷನ್ ತೊಗೊಂತೀರ ನಾವು ಬುಧವಾರ ಮಟ್ಟ ಕಾದ್ ನೋಡ್ತೀವಿ.
ಅವನ ಇವ್ರು ಒಂದ ಯಾಕೆ ಇದು ಮಾಡ್ತೀರಿ ಈಗ?
ಇವ
ಎಲ್ಲರೂ ಸಪೋರ್ಟ್ ಇದ್ರ ಹೋಯ್ತಾರ ಅವ್ರು. ಎಲ್ಲ ಟೀಚರ್ಸ್
ಇವತ್ತು
ಇಲ್ಲ ಅಂದ್ರೆ ಹೆಂಗ್ ಹೋಯ್ತಾರ ಅವ್ರು? ನಿಮ್ಮ ಹೆಸರು ಹೇಳಿದ್ರ ಅಲ್ಲಿ ಟೀಚರ್ ಇಂಥ ಕೆಲಸ ಮಾಡಲ್ಲ ಅವ್ರು ಅಂತ
ಈಗ
ಯಾವತ್ತೂ ಮಾಡೋದಲ್ಲ,
ನಾವು ಅನ್ಕೊಂಡ್ರಿ.
ಅಲ್ರಿ ಟೀಚರ,
ತಗೊಂಡ್ ಹೊಡಿತೇನೆ, ನನಗ್ ಸೇರಂಗಿಲ್ಲ, ಸೇರಂಗಿಲ್ಲ ನನಗೆ, ತಗೊಂಡ್ ಹೊಡಿತೇನೆ.
ನಾವು ಇಂಥದ್ ಮಾಡಲ್ಲ, ಇಂಥದ್ ನಂಬಲ್ಲ ಅಂತ ನಮ್ಗೆ ಗೊತ್ತೈತಿ. ಈಗ ನಿಮ್ಮ ಹೆಸರು
ಅಣ್ಣ, ಒಂದೊಂದ ಮಾಡ್ಕೊಂತ ಹೋಗು ವಿಡಿಯೋನ. ಒಂದೊಂದ್ ತೆಗೆದು ಓಪನ್ ಮಾಡಿ ಮಾಡ ಹಂಗ.
ತಗೊಂಡ ಹೊಡಿತೇನೆ.
ಅದು ಅವು ಮಾಡಿ ಅವು ಮಾಡಿ.
ಅವ್ರು ಆಕ್ಷೆ ಮಾಡೋದಿಲ್ಲ.
ಏ, ಅದ್ರಾಗ ಐತಿ ನೋಡ, ಅದ್ರ ಒಳಗ್ ನೋಡ, ಒಳಗ್ ಒಳಗ್ ನೋಡ್ರಿ, ಒಳಗ್ ನೋಡ್ರಿ.
ಈಗ ಅವ್ರ ಮೇಲೆ ನೀವು ಕ್ರಮ ಜರುಗಿಸಲಿಲ್ಲ ಅಂದ್ರ ಇದು ಎಲ್ಲಿ ಮಟ್ಟ ಹೋಗತಿ? ದೂರ ಹೋಗತ್ರಿ ಇದು. ಅವ್ರ ಮೇಲೆ
ಕ್ರಮ ತಗೋಬೇಕು ನೋಡಿ ಟೀಚರ್ ಇದನ್ನ.
ಡಿ ಬಿಡಂಗಿಲ್ಲ ಅವ.
ನಮ್ಮ ಊರಿಗೆ ಕೆಟ್ಟ ಹೆಸರು, ನಿಮ್ಗೆ ಕೆಟ್ಟ ಹೆಸರು.
ನೋಡ್ರಿ, ನಮ್ಮ ಗ್ರಾಮಸ್ಥರ ಮುಂದೆ ಹೋಗೋದ್ ಬೇಡ.
ನಮ್ಮ ಹೆಣ್ಮಕ್ಳು ತಮ್ಮ ನಮ್ಮ ಊರ
ನಮ್ಮ ಊರ ಹೆಣ್ಮಕ್ಳ ನಾವು
ಅಲ್ರಿ,
ಹೆಣ್ಮಕ್ಳು ನಮ್ದ ಇಲ್ಲ ಅಂತಂದ್ ಏನೋ ಆಸೆ ಮಾಡಿ
ಒಂದ್ ದೂರ ಹೋಗ್ತಂತ ಹೇಳ್ತೇವೆ.
ಇವತ್ತವರೆಗೆ ನಾವು ಎಲ್ಲರ ನಿಮ್ಮ ಅಂತಲೇ ಎಲ್ಲರ ಬರ.
ಸರ್.
ತಡಿ ತಡಿ, ಅದು ಇದು ಹಂಗಿಲ್ಲ
ತಡಿಯೋದ್ರಾಗ ತಡಿಯ ಸುಮ್ಮನೆ ಅದ್ರಾಗ ಎಲ್ಲಿ ಹೋಗತಿ?
ಸರ್, ಇಲ್ಲಿ ನೋಡ್ರಿ ಸರ್, ಇದು ಹಣೆ ಬರ ನೋಡ್ರಿ ಇವ್ ನೋಡ್ರಿ, ಇವ್ನ ಗಂಟು ನೋಡ್ರಿ ಸರ್, ಇವ್ರದ್ದು ಹಳ್ಳಲ್ಲೋ ಇದು ಹೊಲಸ್ ಬ್ಯಾರೆನ ಐತೆ.
ಸರ, ನೀವು ಉಡಾಪಿ ಉತ್ತರ ಕೊಡ್ಬೇಡ್ರಿ. ನಮ್ ಕೆಲಸ ಬಂದಿಲ್ಲ ನಾವಿಲ್ಲ. ನೀವು ಉಡಾಪಿ ಉತ್ತರ ಕೊಟ್ಟೆ ಅಂದ್ರೆ ನೀವು ಸಸ್ಪೆಂಡ್ ಆಗ್ಬಿಟ್ಟ ಬಿಡಂಗೇ ಇಲ್ಲ ಅವ. ನೀವು ಉಡಾಪಿ ಉತ್ತರ ಕೊಡ್ಬೇಡ್ರಿ ಅಂದ್ಯ. ಹಾ, ನಾವೇ ನೀವು ಕರೆಕ್ಟ್ ಮಾತಾಡ್ರಿ.
ನೌಕರಿ ಅಲ್ಲ, ನೌಕರಿ ನೌಕರಿ ಮಾಡ್ತೀರಿ, ಏನ್ ಮಾಡ್ತೀರಿ ನೀವು?
ನಾವೇನ್ ಎದಕ್ ಬಂದಂತ ತಿಳ್ಕೊಂಡ್ರಿ ನೀವು? ಏನ್ ಮಾಡ್ತೀರಿ ನೀವು?
ಹಾ?
ಬಂದೆ ಹಳ್ಳ ಐತಿ ಅಂತ, ಹಳ್ಳ ಐತಿ ಅಂತ ಹಳ್ಳ ಎದಕ್ ಅಂದ್ರೆ ನಾವ್ ಎದಕ್ಕೆ ಕಾಣ್ತೀರಿ ಸುಳ್ಳು ಮಕ್ಳು ಮಾಡ್ರಿ?
ಟೀಚರ್ ಒಂದ್ ಲೆಕ್ಕ ಹೇಳ್ತಾರ, ಅದು ನಾಳೆ ಏನ್ ಉತ್ತರ ಹೇಳ್ತೀರಿ ಹೇಳ್ರಿ, ಕಂಪ್ಲೇಂಟ್ ಮಾಡ್ತಾವಿ.
ಹಳ್ಳ ಐತಿ ಅಂತಾರ. ನಿಮ್ಮ ಮನೆಗೆ ತೊಗೊಂಬರಾಕತ್ತೀರ ಮತ್ತೆ? ನೀವೇನ್ರ ತಮ್ಮ ಅಂತ ಹೇಳ್ರಿ ನೋಡ್ರಿ ಮತ್ತೆ.
ನಾಳೆ ನಾಳೆ ಕಂಪ್ಲೇಂಟ್
ಹಾ,
ಏ ಹೇಳಿಲ್ ಬಿಡ್ರಿ ಅವ್ರ ಪಾಪ.
ಮಾಡ್ತೀವಿ, ಏನ್ ಉತ್ತರ ಹೇಳ್ತೀರಿ ಹೇಳ್ರಿ.
ಅವ್ರ ಏನಿಲ್ರಿ, ನಾವ್ ನಮ್ ಮನಿಗೆ ನಾವ್ ತಗೊಂಡಿವ್ರಿ ಪಾಪ.
ಏ ಮಾಡ, ವಿಡಿಯೋ ಮಾಡ, ವಿಡಿಯೋ ಮಾಡ, ಏ ಮಾಡ, ವಿಡಿಯೋ ಮಾಡ.
ಏನ ಏ ಏನ ಏನಪ್ಪ ನೀನು ಮನಿಗೆ ತಗೊಂಡ್ ಹಿಂಗ್ ಮಾಡ್ತೀಯಲ್ಲ ಯಪ್ಪ.